ಏನಿದು ಮುರಳಿಯ ಗಾನ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧಾ ಎಲ್ಲಿ ಹನೋ ಕೃಷ್ಣ. ಆ ಕೃಷ್ಣ ಕೃಷ್ಣ ಕೃಷ್ಣ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧಾ ಎಲ್ಲಿ ಹನೋ ಕೃಷ್ಣ, ಸತ್ಯ ಸಾಕ್ಷಿಯವನಾದೊಡೆ ಮಾಧವ, ಸತ್ಯ ಸಾಕ್ಷಿಯವನಾದೊಡೆ ಮಾಧವ, ಈ ಕ್ಷಣವೇ ಎನ್ನೆಡೆಗೆ ಬರುವ, ಈ ಕ್ಷಣವೇ ಎನ್ನೆಡೆಗೆ ಬರುವ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತಪಾನ, ಹೃದಯವ ತಣಿಪ ಅಮೃತಪಾನ, ಏನಿದು ಮುರಳಿಯ ಗಾನ. ಶ್ರೀ ಕೃಷ್ಣನ ಮುರಳಿಯ ಗಾನ. ಸ್ವಾಮಿ,
ಆ ಆ ಆವರಾಗವ ಪಾಡಿದೆಯೇ, ರಾಗವ ಪಾಡಿದೆಯೇ, ಬಾಚಲುವೆ ಎನ್ನೊಲುವೆ ನೀನಿರಲು ಜೊತೆಗಿರಲು ಆವರಾಗವ ಆಡುವೆಯೇ. ಚೆಲುವೆ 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 ರುಕ್ಮಿಣಿ,
ಸ್ವಾಮಿ,
ಆವ ರಾಗವ ಪಾಡಿ ಆವ ನಾಟ್ಯವ ಪಾಡಿ, ಆವ ರಾಗವ ಪಾಡಿ ಆವ ನಾಟ್ಯವ ಪಾಡಿ, ಆವ ದೈವವು ಕೂಡಿ ನೀನೆಂದು ಬರುವೆ, ಆವ ದೈವವ ಕೂಡಿ ನೀ ಬರುವೆ, ಆವ ರಾಗವ ಆಡುವೆಯೇ. ಚೆಲುವೆ ಚೆಲುವೆ ಚೆಲುವೇ.
ಸ್ವಾಮಿ.
ರುಕ್ಮಿಣಿ, ಕಲಕಂಸ ಲಲಿತೇಶ್ವರಿ ಮನೋಹರಿ, ಕಲಕಂಸ ಲಲಿತೇಶ್ವರಿ ಮನೋಹರಿ, ವಿಳಸಿತ ವಿನೋದಲೆ ಕನಸಿನ ಗುಹೆಯಲ್ಲಿ. ಆ ರುಕ್ಮಿಣಿ, ಕನಸಿನ ಗುಹೆಯಲ್ಲಿ ನೆಲೆಸಿದ ಮೈಯೋಳೆ, ವನಲಗಿ ಹರಿಯುವ ನಸು ನಗಿ ತೋರುವ, ವನಲಗಿ ಹರಿಯುವ ನಸು ನಗಿ ತೋರುವ ಆವರಾಗವ ಪಾಡುವೆಯೇ ಚೆಲುವೇ ಚೆಲುವೇ ಚೆಲುವೇ.
ಸ್ವಾಮಿ. ಸ್ವಾಮಿ. ಸ್ವಾಗತ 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 ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ಮೋಹನ ಮುರಳಿ ಗಾನವಾರಿಧಿ, ಮೋಹನ ಮುರಳಿ ಗಾನವಾರಿಧಿ, ಸ್ವಾಗತ ಸ್ವಾಗತ ಸ್ವಾಗತ.
ಕಾಮಿನಿ ರುಕ್ಮಿಣಿ ಬಾರೆಲ್ಲ ಮನದಣಿ, ಮೋಹನ ಮುರಳಿಯ ಗಾನವಾಹಿನಿ. ಭಾಮಿನಿ ರುಕ್ಮಿಣಿ ಬಾರೆಲ್ಲ ಮನದಣಿ, ಮೋಹನ ಮುರಳಿ ಗಾನವಾಹಿನಿ, ಸುಮಧುರಾಧರ ಸುಮಧುರ ವಾಹಿನಿ. ಆ ಸುಮಧುರಾಧರ ಸುಮಧುರ ವಾಹಿನಿ, ಯಾದವ ಹೃದಯ ಮಹಾನಂದ ರೂಪಿಣಿ, ರುಕ್ಮಿಣಿ,
ಆಹಾ ಸ್ವಾಮಿ.
ಯಾದವ ಹೃದಯ ವಾಸಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ.
ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ. ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ. ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ಮೋಹನ ಮುರಳಿ ಗಾನವಾರಿಧಿ. ಅನುದಿನ ಅನುಕ್ಷಣ ನಿಮ್ಮಯ ನಮನ, ಅನುದಿನ ಅನುಕ್ಷಣ ನಿಮ್ಮಯ ನಮನ. ಸ್ವಾಗತ ಸ್ವಾಗತ ಸ್ವಾಗತ.
ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದಿ ಪಂಚಮ ವೇದ. ಪ್ರೇಮ ಪರಾಗ ಸುಮಶರಣ ವೇಗ ಪ್ರಮದಾನಂದದಿ ಪಂಚಮ ವೇದ. ನವಸಿರಿ ಸುರತಿ ನವರಾಗ ಲೀಲಾ. ನವ ನವಸಿರಿ ಸುರತಿರ ನವರಾಗ ಲೀಲಾ, ನೂತನ ಪ್ರೇಮ ಅಮೋಘ ಭಾವ ಬಾ
ಆಹಾ.
ರುಕ್ಮಿಣಿ, ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ.
ಸ್ವಾಗತ ಸ್ವಾಗತ ಸ್ವಾಗತ.
ವಾಸುದೇವ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ?
ರುಕ್ಮಿಣಿ, ಪಾಂಡವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಹಿಂತಿರುಗಿದರು. ಹಸ್ತಿನಾವತಿಗೆ ಹಿಂತಿರುಗಿದರು.
ವಿರಾಟರಾಯನ
ವಿರಾಟ ರಾಜನ ಪುತ್ರಿಯಾದ ಉತ್ತರೊಡೆಯನ ಅಭಿಮನ್ಯುವಿನ ವಿವಾಹವಾಯಿತು. ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೇಳಲು ಯುಧಿಷ್ಠಿರನು ಧೌಮ್ಯರನ್ನು ಹಸ್ತಿನಾವತಿಗೆ ಕಳಿಸಿದರು. ಆದರೆ ದುರ್ಯೋಧನನು ಸಂಧಿಗೆ ಸಮ್ಮತಿಸಿಲ್ಲ ರುಕ್ಮಿಣಿ. ಆದರೆ ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಿದೆ ರುಕ್ಮಿಣಿ.
ಏನು ಸ್ವಾಮಿ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳಿನ್ನು ಕಳೆದು ಹೋದವು. ಗೋಪಿಕಾಂಗಿನೆಯರ ಕಟಾಕ್ಷ ಚಂದ್ರಿಕೆಯಿಂದ ತ್ವಯ್ದು ಈ ದ್ವಾರಕೆ ಕುಸುಮ ಶಯನದಲ್ಲಿ ಮಲಗಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ.
ರುಕ್ಮಿಣಿ, ಲೋಕಸೇವೆಯ ಅರಕೆಯನ್ನು ಹೊತ್ತಾಗಲೇ ಆ ನನ್ನ ವಿಶ್ರಾಂತಿ ಎಲ್ಲ ಕೊನೆಗೊಂಡಿತು. ಅದಕ್ಕೆ ನಾನು ಚಿಂತಿಸಿಲ್ಲ ರುಕ್ಮಿಣಿ.
ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿಯಾದರೆ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವು ನರ್ತಿಸುವುದು ಸಹಜ. ಏಳು, ಎಚ್ಚರ ವಹಿಸಿ. ಕಂಸ ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿಮ್ಮ ಚಕ್ರದ ರಕ್ತತೃಷೆ ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನಿಸಿರುವರೋ ಏನು, ಅದರ ತೀಕ್ಷ್ಣ ಧಾರೆಗೆ ಆಹುತಿ ಆಗಲಿ ಸ್ವಾಮಿ.
ರುಕ್ಮಿಣಿ, ಈ ಯುದ್ಧದಲ್ಲಿ ನಾನು ನಿನ್ನ ಪತಿಯು ನಿರಸ್ತ್ರನು ನಿರಾಯುಧನು, ಆಯುಧಗಳನ್ನು ಧರಿಸಿ ಯಾರ ಪಕ್ಷಿಯೂ ಕಾದಾಡುವುದಿಲ್ಲ ಎಂಬುದಾಗಿ ಪ್ರತಿಜ್ಞೆಯನ್ನು ಮಾಡಿರೋ ರುಕ್ಮಿಣಿ.
ಆಹಾ, ಹಾಗಾದರೆ ಈ ಶಯನಾಗಾರದ ಹೊಸತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ನಿಮ್ಮ ರಾಜನೀತಿಯ ಕೌಶಲ್ಯವನ್ನು ಈಗ ತಾನೇ ಅರಿತಿರುವೆನು ಪರಮಾತ್ಮ.
ರುಕ್ಮಿಣಿ,
ಇದು ಪರಿಹಾಸ್ಯವಲ್ಲ ತಾನೆ?
ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಅಂಬುದಿ ನಿಧಿಯಂ ದುದಯಿಸಿ ಎಲ್ಲ ಸಂಭ್ರಮದೊಲಿಗೆ ಅತಿದೇವತೆ ಜಾದು ಕೈದನ್ನ ಹೃದಯ ರಂಗವ, ಜಾದು ಗೈದನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲ ಶ್ರೀಯನ.
ಸ್ವಾಮಿ,
ರುಕ್ಮಿಣಿ, ಮೋದದಿ ಸೆಳೆದ ಸದಮಲ ಶ್ರೀ ಅಂಬುದಿ
ಕಡಲ ಮಡಿಲಿ ಮೋಡಿ ಬಂದಾಕ್ಷಣ ಮೋಡಿ ಮಾಡಿದಿರೆನ್ ಗುಡಿ ನೋಟದಿ. ಕಡಲ ಮಡಿಲಿ ಮೋಡಿ ಬಂದಾಕ್ಷಣ ಗುಡಿ ನೋಟದಿ. ನಾಡಿ ಮಿಡಿಸಿ ಎನ್ನ ಹೃದಯ ಪಲ್ಲಂಗದಿ, ನಾಡಿ ಮಿಡಿಸಿ ಎನ್ನ ಹೃದಯ ಪಲ್ಲಂಗದಿ, ಪವಡಿಸಲಾಶ್ರಯ ಬೇಡಿದ ಪ್ರಭುವೇ, ಪವಡಿಸಲಾಶ್ರಯ ಬೇಡಿದ ಪ್ರಭುವೇ, ಕಡಲ ಮಡಿಲಿವೆ.
ರುಕ್ಮಿಣಿ,
ಸ್ವಾಮಿ,
ಆವ ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನಗುಣದವತಿ ಭಾರ್ಗವಿ. ಆವ ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದವತಿ ಭಾರ್ಗವಿ. ಶಿವಸತಿ ಸುಮಾಲಿಯೋ ಬ್ರಹ್ಮ ಧರಿಸಿದ ದೇವಿಯೋ ರುಕ್ಮಿಣಿ, ಶಿವಸತಿ ಸುಮಾಲಿಯೋ ಬ್ರಹ್ಮ ಧರಿಸುವ ದೇವಿಯೋ, ನಿನ್ನ ರೂಪ ರಚಿಸಿದಂತ ಕುಂತಗೆ ಬುದ್ಧ ಬಳವಳಿ ಕೊಡುವೆ. ರುಕ್ಮಿಣಿ, ನಿನ್ನ ರೂಪ ರಚಿಸಿದಂತ ಆ ಕುಂತಗೆ ನಿತ್ಯ ಬಳಿವಳಿ ಸಡುವೆ. ಸುರಸ ಸುಬೋದಯದಿ ಸಿರಿದೇವಿಯ ವರಿಸಿದನ ರುಕ್ಮಿಣಿ, ಸುರಿಸ ಸುಬೋದಯದಿ ಸಿರಿದೇವಿಯ ವರಿಸಿದನ. ಬಂದನ್ನ ಬಾಳನ್ನ ನೋಡಿಗೆ ಅನುಸ ಬಂದನ್ನ ಬಂದನ್ನ ಆಧರಿಸಿ ನನ್ನ ಅಂಬುದಿ ನಿಧಿಯಂ ಉದಯಿಸಿಯನ್ನ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾಗೃತೈದೆಲ್ಲ ಹೃದಯ ರಂಗವ, ಜಾಗೃತೈದೆಲ್ಲ ಹೃದಯ ರಂಗವ, ಮೋದದಿ ಸೆಳೆದ ಸದಮನ ದೇವೆ ಅಂಬುದಿ ನಿಧಿಯಂ.
ಆವ ದೇವನು ನಿಮ್ಮ ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಆವ ದೇವನು ನಿಮ್ಮ ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಗೌರಿ ಮನೋಹರನೋ ಗಿರ್ವಾಣಿಯ ಪತಿ ಬ್ರಹ್ಮನೋ, ಗೌರಿ ಮನೋಹರನೋ ಗೀರ್ವಾಣಿಯ ಪತಿ ಬ್ರಹ್ಮನು, ನಿಮ್ಮ ರೂಪ ರಚನೆಗೈದ ಕುಂಚಕ್ಕೆ ನಿತ್ಯ ಫಳವಳು ಚೆಲ್ಲುವ, ನಿಮ್ಮ ರೂಪ ರಚನೆಗೈದ ಆ ಕುಂಚಕ್ಕೆ ನಿತ್ಯ ಫಳವಳು ಚೆಲ್ಲುವ, ಸುರತ ಶುಭೋದಯದಿ ಸಿರಿದೇವನ ವರಿಸಿದನಾ, ಸುರತ ಶುಭೋದಯದಿ ಸಿರಿದೇವನ ವರಿಸಿದನಾ, ಬಂದೆನ ಬಂದಿಯೊಳಾನಂದ ಪಡಿಸಿ, ಬಂದೆನ ಬಂದಿಯೊಳಾನಂದ ಪಡಿಸಿ, ಕಡಲ ಮಡಿಲಿ ನಿಮ್ಮಡಿ ಬಂದಾಕ್ಷಣ ಮೋಡಿ ಮಾಡಿದಿರಿ ಕುಡಿ ನೋಟದಿ, ಲಾಡಿ ಮಿಡಿಸಿ ಎನ್ನ ಹೃದಯ ಪಲ್ಲಂಗದಿ, ಲಾಡಿ ಮಿಡಿಸಿ ಎನ್ನ ಹೃದಯ ಪಲ್ಲಂಗದಿ, ಪವಡಿಸಲಾಶ್ರಯ ಬೇಡಿದ ಪ್ರಭುವೇ, ಪವಡಿಸಲಾಶ್ರಯ ಬೇಡಿದ ಪ್ರಭುವೇ, ಕಡಲ ಮಡಿಲಿ ನಿಮ್.
ರುಕ್ಮಿಣಿ, ಇದು ಪರ್ಯಾಸವಲ್ಲ.
ಸ್ವಾಮಿ.
ಗೋಪಿಕಾಂಗದಿಂದ ಪರಿಚಿತನಾಗಿ ಮಧುರ ವೇಣುಗಾನದಿಂದ ವಿಶ್ವಸೃಷ್ಟಿಯಲ್ಲಿ ನಲಿಸಿದ ಲಲಿತಕೃಷ್ಣನ ಮಧುರ ರೂಪವನ್ನು ಜನರು ನೋಡಿಯೇ ಇರುವರು.
ಆಹಾ.
ಕಂಸ ಶಿಶುಪಾಲಾದ ದಾನವರನ್ನ ಲೀಲಾ ಮಾತ್ರದಿಂದಲೇ ಸದೆಪಡೆದ ಅವನ ಪ್ರಚಂಡ ಅಟ್ಟಾಸದಿಂದ ಜಗತ್ತಿನ ಹೃದಯವು ಈಗಲೂ ಕಂಪಿಸುತ್ತಿರುವುದು. ಈ ಬಾರಿ ಯುದ್ಧವು ಪ್ರಾರಂಭವಾದಾಗ ಆ ಬೇರೊಬ್ಬರ ಕೃಷ್ಣನ ಜನರು ನೋಡಿಯೇ ಇರುವರು. ನಾನು ನಿರಸ್ತ್ರನೋ ನಿಜ, ಆದರೆ ಕುರುಕ್ಷೇತ್ರದ ಯುದ್ಧದ ಸೂತ್ರವು ನನ್ನ ಕೈಯಲ್ಲಿ ನನ್ನ ಕೈಯಲ್ಲಿ. ಚದುರಂಗಳ ದಾಳಗಳಂತೆ ದರ್ಪಾಂಗದ ವೀರರ ಕ್ಷತ್ರಿಯನ್ನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನಡೆಸಿ ಬಂದೆ.
ಸರ್ಪ
ಶಶಾಸ್ತ್ರಗಳೇ ಸಂಗ್ರಹವೇ ಪರಮಾಧಿವೆಂದು ಜನರೀಗ ತಿಳಿಯುವುದು.
ಆಹಾ.
ಆ ಅಜ್ಞಾನವನ್ನು ನಾನು ಅರಿಸುವೆನು.
ಮಾನವ
ಮಾನವನು ಆತ್ಮಕೋಟಿ ಶತಕೋಟಿ ಸಂಗ್ರಹ ಸಂಗ್ರಹವೇ ವಿಜಯದ ಭದ್ರಪೀಠವನ್ನು ಏರಬಲ್ಲುವುದೆಂಬುದನ್ನು ಈ ಜಗತ್ತಿಗೆ ತೋರಿಸುವೆನು.
ಪ್ರಮಾಣ ಜಗತ್ತಿಗೆ
ಸತ್ಯದ ಚಿರಪ್ರಕಾಶದಿಂದ ಈ ಜಗತ್ತನ್ನೇ ಬೆಳೆಸುವೆನು.
ಜಗತ್ತನ್ನು
ರುಕ್ಮಿಣಿ, ಈ ರಕ್ ಕುರುಕ್ಷೇತ್ರದ ರಕ್ತ ಪಡೆಯಲು ಸಹ ಈ ನಿನ್ನ ಪತಿಯ ಕೈಗಳು ಸ್ವಚ್ಛವಾಗಿರುವುದಂತೆ ನೀನೇ ನೋಡಿದೀಯ ರುಕ್ಮಿಣಿ.
ಸ್ವಾಮಿ. ಏ ಈ ಸಮರವೋ, ಏ ಈ ಸಮರವೋ, ಏಕೆ ಸಮರವೋ, ಏಕೆ ಸಮರವೋ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸ, ಸತ್ಯ ಧರ್ಮಗಳ ಉಳಿಸಲು ಜಗದಿ ಏಕೆ ಸಮರವೋ, ಏಕೆ ಸಮರವೋ. ಸ್ವಾಮಿ,
ರುಕ್ಮಿಣಿ,
ಪರಮಾತ್ಮ,
ರುಕ್ಮಿಣಿ,
ಆಹಾ. ಧರೆಯ ದುರಿತವನ್ನು ಪರಿಹರಿಪ ಪರಮಾತ್ಮನ ಲೀಲೆಯಿದೇನಿದು? ಸ್ವಾಮಿ,
ರುಕ್ಮಿಣಿ,
ಧರೆಯ ದುರಿತವನ್ನು ಪರಿಹರಿಪ ಪರಮಾತ್ಮನ ಲೀಲೆಯಿದೇನಿದು? ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾಗಿ. ಸ್ವಾಮಿ, ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾಗಿ ಧರೆ ಕಾಯ್ದು ಪೊರೆವೆ ಜನರ. ಏಕೆ ಸಮರವೋ, ಏಕೆ ಸಮರವೋ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸ, ಸತ್ಯ ಧರ್ಮಗಳ ಉಳಿಸಲು ಜಗದಿ ಏಕೆ ಸಮರವೋ, ಏಕೆ ಸಮರವೋ.
ಏಕೀ ಚಿಂತನೆ, ಏಕೀ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸುವೆ ಜಗದಿ ಏಕೀ ಚಿಂತನೆ, ಏಕೀ ಚಿಂತನೆ.
ಸ್ವಾಮಿ,
ಅರೆ ಧರೆಯ ದುರಿತವನ್ನು ಪರಿಹರಿಸಲು ಲೋಕದಿ ಜನಿಸಿದೆ ನಾ ಪ್ರಿಯೇ.
ಆಹಾ,
ರುಕ್ಮಿಣಿ, ದೊರೆಯ ದುರಿತವನ್ನು ಪರಿಹರಿಸಲು ಲೋಕದಿ ಜನಿಸಿಗೆ ನಾ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲನು ನಾನೆನಿಸಿ.
ಸ್ವಾಮಿ,
ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲನು ನಾನೆನಿಸಿ ಧರೆ ಕಾಯ್ದು ಪರವ ನರ ಏಕೀ ಚಿಂತನೆ, ಏಕೀ ಚಿಂತನೆ. ನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸುವ ಜಗದಿ ಏಕೀ ಚಿಂತನೆ, ಏಕೀ ಚಿಂತನೆ.
ಸ್ವಾಮಿ, ಹಾಗಾದರೆ ನಿಮ್ಮ ಅಪೂರ್ವ ಸಾಧನೆಯ ಉದ್ದೇಶವಾದರೆ ಏನು ಸ್ವಾಮಿ?
ರುಕ್ಮಿಣಿ,
ದುಷ್ಟ ಶಿಕ್ಷಣ, ದುಷ್ಟ ಶಿಕ್ಷಣ,
ರುಕ್ಮಿಣಿ, ದುಷ್ಟ ಶಿಕ್ಷಕ ಶಿಕ್ಷ ರಕ್ಷಣೆ. ಭಾರತ ದೇಶದಲ್ಲಿ ಒಂದು ಅಪೂರ್ವವಾದ ಧರ್ಮರಾಜ್ಯವನ್ನು ಸ್ಥಾಪಿಸಬೇಕೆಂಬುದೇ ನನ್ನ ಏಕಮಾತ್ರ ಧ್ಯೇಯ,
ನಿರಂತರದ ಸವಿಗಣಿಸಿ,
ನನ್ನ ಏಕಮಾತ್ರ ಧ್ಯೇಯ ರುಕ್ಮಿಣಿ.
ನಿರಂತರದ ಸವಿಗಣಿಸಿ ಯೌವನವು ಕಳೆದು,
ರುಕ್ಮಿಣಿ, ನಿರಂತರ ಪರಿಶ್ರಮದ ಸವಿಗೆನಸು ನನ್ನ ಯೌವನವು ಕಳೆದು ವಾರ್ಧಿಕ್ಯದ ಮೊದಲನೆಯಂತೆಯೇ ಕಾಲಿಟ್ಟನಾದರೂ ನನ್ನ ಕನಸಲ್ಲೇ ಕನಸಲ್ಲಿ ಕನಸಾಗೇ ಉಳಿದಿದೆ.
ನಿರಂತರ ಸವಿಗಣಿಸಿ ಯೌವನವು ಕಳೆದು ಕಳೆದು ವಾರ್ಧಕ್ಯದ ಆ ನನ್ನ ಕನಸಿನ ಕನಸಾಗಿರುವುದು.
ಆದ್ದರಿಂದ ನಾನು
ಹಿಂಸಪ್ರಿಯನಾದ ಹಿಂಸಪ್ರಿಯನಾದ
ಪ್ರಿಯರ ಹಂಸಿರ ಪ್ರಿಯರಾದ ಸಿಂಹರನ್ನು ಸಂಹರಿಸಿದೆನು. ನಾನು ನನ್ನ ಉದ್ದೇಶವೆಲ್ಲವೂ ಸಫಲವಾಯಿತು.
ಆದರೂ ಮಾನವನು ಮಾನವ
ಮಾನವನು ಮಾನವ ಜಾತಿ ಪರಮ ಶತ್ರು ಎಂದ ನಾನೀಗ ತಿಳಿದನು. ಈ ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ಮಾಶ ನಾಶ ಮಾಡಿಸಿ ನಾಶ ಮಾಡಿಸುವನು.
ಮಾನವನನ್ನು ಮಾನವನನ್ನು ನೀನು ಹೋಗು ಪ್ರೇಯಸಿ.
ರುಕ್ಮಿಣಿ, ನೀನಿನ್ನು ಹೊರಡು. ನನ್ನ ಕ್ಷಣಕಾಲ ನಿದ್ರಿಸ್ಬಿಟ್ಟು ನಿದ್ದೆ ಮಾಡಿ ನಾನು ಎಚ್ಚರಗೊಳ್ಳುವರಾಗೆ ನಾನು ಎಚ್ಚರಗೊಳ್ಳುವರಾಗಿ ಈ ಭಾರತ ದೇಶದ ಯುದ್ಧವೋ ಶಾಂತಿಯೋ ಅಥವಾ ಈ ಮಂದಿರಲ್ಲಿ ನಿರ್ಣಯಿಸುವ.
ಹಾ ಹಾಗೆ ಆಗಲಿ ಸ್ವಾಮಿ. ರಾಯರೇ ರಾಯ ಏ ಮಹಾರಾಯ, ರಾಯರೇ ರಾಯ ಏ ಮಹಾರಾಯ, ಹಾಡಿದ ನೋಡಿದೆ ಅದ್ಭುತ ಲೀಲೆಯ, ಹಾಡಿದ ನೋಡಿದೆ ಅದ್ಭುತ ಲೀಲೆಯ, ಸ್ವಾಮಿಯ ನೆನೆದು ಹಾಡುವೆನಾ, ದೇವನ ನೆನೆದರೆ ಎಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವೆನಾ.
ನವರಸ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ. ನವರಸ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ. ನಾಯಕನೆಂದರೆ ಈತನೇ ಶ್ರೀಹರಿ, ನಾಯಕನೆಂದರೆ ಈತನೇ ಶ್ರೀಹರಿ. ಭಾಮ ರುಕ್ಮಿಣಿ ಮನೋವಿಹಾರಿ, ಭಾಮ ರುಕ್ಮಿಣಿ ಮನೋವಿಹಾರಿ. ಸ್ವಾಮಿಯ ನೆನೆದು ಹಾಡುವೆನಾ, ದೇವನ ನೆನೆದರೆ ಎಲ್ಲ ಭಯ. ಸ್ವಾಮಿಯ ನೆನೆದು ಹಾಡುವೆನಾ. ಸ್ವಾಮಿ ವಿಶ್ರಮಿಸಿಕೊಳ್ಳುತ್ತಿರುವರು. ನಾನು ಕ್ಷಣಕಾಲ ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತೇನೆ.